ಹೋಗಿ ಸೌಜನ್ಯ ವಿಚಾರದಲ್ಲಿ ಯಾಕೆ ಅಂತ ಅತಿಶಯೋಕ್ತಿಯನ್ನ ನೀವು ಇಚ್ಛಾಶಕ್ತಿಯನ್ನ ತೋರಿಸ್ತಾ ಇಲ್ಲ? ಯಾಕೆ ತೋರಿಸ್ತಾ ಇಲ್ಲ?
ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂತಹ ಎವಿಡೆನ್ಸ್ಗಳಿಲ್ಲ ಅಂತ ಹೇಳ್ತಾರೆ.
ಯಾಕೆ
ಮತ್ತೆ
ಅಂದ್ರೆ ಚಿನ್ನಯ್ಯ ಮೊನ್ನೆ ಇಪ್ಪತ್ತಾರನೇ ವಿಡಿಯೋದಲ್ಲ ಇಪ್ಪತ್ತೈದನೇ ವಿಡಿಯೋದಲ್ಲ ಹೇಳಿದಲ್ಲ, ಸಿದ್ದರಾಮಯ್ಯ ಕೂಡ ತಲೆ ಬಾಗ್ತಾರೆ ಎಲ್ಲದಕ್ಕೂ ಅಂತ. ಎಸ್, it's possible.
Answer ಮಾಡೋಕ್ಕೆ ಆಗಲ್ಲ,
ಆಗಲ್ಲ ನಿಮ್ ಕೈಲಿ. ಯಾಕೆ ಆಗಲ್ಲ ಹೇಳಿ? ಯಾಕಾಗಲ್ಲ ಹೇಳಿ?
ಎಲ್ಲರೂ ಇದರಲ್ಲಿ ಇನ್ವಾಲ್ವ್ ಆಗಿರ್ತಾರೆ.
ಆ ನಮಗೆ ಸೌಜನ್ಯಳಿಗೆ ನ್ಯಾಯ ಬೇಕು ರೀ. ನೀವು ಬೇರೆ ಹೆಂಗ್ ಬೇಕಾದ್ರೂ ಹೋಗ್ಲಿ ಅತ್ಲಾಗಿ, ಯಾವನ್ ಏನಾದ್ರೂ ಆಗ್ಲಿ, ಸೌಜನ್ಯಳಿಗೆ ನ್ಯಾಯ ಬೇಕು.
ಯಾರನ್ನಾದ್ರೂ ಸೇವ್ ಮಾಡ್ಕೊಳ್ಳಿ. ಹೌದು
ತಿಮರೋಡಿನಾರು ಏನಾರು ಆಗ್ಲಿ, ಚಿನ್ನ ಏನಾರು ಆಗ್ಲಿ, ಅಥವಾ ಪ್ರಭಾವಿ ವ್ಯಕ್ತಿಗಳು ಹೋಗ್ಲಿ, ನಮಗೆ ಯಾಕೆ?
ಹೌದು,
ನಮಗ್ ಸೌಜನ್ಯ, ಜಸ್ಟಿಸ್ ಫಾರ್ ಸೌಜನ್ಯ ಅಷ್ಟೇ.
ಅಷ್ಟೇ.
ಹ್ಮ್ ಈ ರಶ್ಮಿ ವಿಚಾರಕ್ಕೆ ಬಂದಾಗ ರಶ್ಮಿ ಕೊಟ್ಟಂತ ರಿಪೋರ್ಟ್ಗಳ ಮೇಲೆ ಒಂದಷ್ಟು ಸಾಕಷ್ಟು ಅನುಮಾನಗಳು ಅನುಮಾನಗಳು ವ್ಯಕ್ತವಾಗ್ತಾ ಇದೆ.
ಹ್ಮ್
ಎಲ್ಲಿದ್ದೀರಾ ಡಾಕ್ಟರ್ ರಶ್ಮಿ? ಇದಕ್ಕೆ ಉತ್ತರ ಕೊಡಿ ನೀವು.
ಹ್ಮ್
ನೀವು ಸತ್ಯ ಬಾಯ್ ಬಿಟ್ರೆ ಅಟ್ಲೀಸ್ಟ್ ನಿಮ್ಗೇನಾದ್ರೂ ತಪ್ಪುಗಳು ನಡೆದಿ ಅಲ್ಲ ಅಲ್ಲಲ್ಲ ತಪ್ಪುಗಳು ನಡೆದಿದೆ ಅಂತ ಏನಾದ್ರೂ ಅನ್ಸಿದ್ರೆ, ನಿಮಗೆ ತಪ್ಪುಗಳು ನಡೆದಿದೆ ಅಂತ ಏನಾದ್ರೂ ನಿಮ್ಗೆ ನಿಜವಾಗ್ಲೂ ನಿಮಗೆ ಅದು ತಪ್ಪುಗಳು ನಡೆದಿದೆ ಅಥವಾ ನೀವೇ ಯಾವ್ದಾದ್ರು ಆಮಿಷಕ್ಕೆ ಬಲಿಯಾಗಿದ್ದೀರಿ ಅಂತಂದ್ರೆ, ಬಲಿಯಾಗಿಲ್ಲ ಅಂದ್ರೆ ಪಾಪ ನಾವ್ಯಾಕೆ ನಿಮ್ಮ ಹೆಸರು ತಗೋಬೇಕು, ಆಯ್ತಾ?
ಒಬ್ಬ ಹೆಣ್ಣು ಮಗಳ ಸಾವಿಗೆ ನ್ಯಾಯ ಸಿಗುತ್ತೆ. ಅವ್ರಿಗೂ ಏನಾದ್ರೂ ಪಾಪ ಪ್ರಜ್ಞೆ ಕಾಡಬೇಕು. ಹೌದು ಹೌದು.
ಒಂದು ವೇಳೆ ಅಂಥದ್ದೇನಾದ್ರು ನಡೆದಿದ್ದು ದಯವಿಟ್ಟು ನಿಮ್ಮ ಮ ನಿಮಗೆ ನೀವು ಚೆನ್ನಾಗಿರ್ಬೋದು, ಆದ್ರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ನಿಮ್ಮ ಮುಂದಿನ ಪೀಳಿಗೆ, ಸತ್ಯವಾಗ್ಲೂ ಹೇಳ್ತೀನಿ, ಇಲ್ಲಿ ಕುತ್ಕೊಂಡು ಹೇಳ್ತೀನಿ, ನೀವೇನಾದ್ರೂ ಆಮಿಷಕ್ಕೆ ಒಳಗಾಗಿ ರಿಪೋರ್ಟ್ ಅನ್ನ ಹಂಗ್ ಬದಲಾಯಿಸಿ ಹಿಂಗ್ ಬದಲಾಯಿಸಿದ್ರೆ, ನಾನು ಹೇಳ್ತಾ ಇರೋದು ಬದಲಾಯಿಸಿದ್ರೆ ಸತ್ಯವಾಗ್ಲೂ ನಿಮ್ಮ ನಾನು ಹೇಳ್ ಸರ್ವನಾಶ ಬಿಡ್ರಿ, ಹೇಳ್ತಿಲ್ವಾ, ಸರ್ವನಾಶ ಸರ್ವನಾಶ ಆಗೋಗ್ತೀರಿ, ಆಯ್ತಾ?
ಹ್ಮ್ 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 ಹೌದು.
ಹಂಗೇನಾದ್ರೂ ಆಗಿದ್ರೆ ಆ ಹೆಣ್ಣು ಮಗಳ ಶಾಪ ತಟ್ಟದೇ ಇರಲ್ಲ.
ಅಂದ್ರೆ ಈಗ ಅವ್ರು ಕೊಡುವಂತಹ ಅದೇ ಆಗ ಇವರು ಒಬ್ಬ ಹೆಣ್ಣು ಮಗಳಾಗಿ ಇನ್ನೊಬ್ಬ ಹೆಣ್ಣು ಮಗಳಿಗೆ ಅನ್ಯಾಯ ಆಗ್ಬಾರ್ದು ಅಂತಂದ್ರೆ ಅಲ್ಲಿ ಏನಾಗಿದೆ ಅದನ್ನ ಹೇಳ್ಬೇಕಷ್ಟೇ
ಹ್ಮ್ ಹ್ಮ್ ಯಾವ್ದೋ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದ್ದಾರಂತೆ ಅಂತ ಕೇಳ್ಪಟ್ಟಿದ್ದೀವಿ ರಶ್ಮಿ ಅವರು. ದಯವಿಟ್ಟು ದಯವಿಟ್ಟು ನೀವು ಉತ್ತರ ಕೊಡಿ. ಬನ್ನಿ ರೆಬೆಲ್ ಟಿವಿಗೆ, ನಿಮಗೆ ಓಪನ್ ಚಾಲೆಂಜ್. ನಾವು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡಿ, ಬೇರೆ ಬೇಡ, ಬೇರೆ ಸದ್ದು.
ಅಷ್ಟೇ,
ನಾವು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡಿ, ನಾವು ಕೇಳಿದಷ್ಟಕ್ಕಷ್ಟೇ ಉತ್ತರ ಕೊಡಿ.
No extra answer.
No extra question, no extra answer.
ಹ್ಮ್
ನಾವು ಏನು ಪ್ರಶ್ನೆ ಮಾಡ್ತೀವಿ ಆ ಪ್ರಶ್ನೆಗೆ ನೀವು ಲೈವಲ್ಲಿ ಕುತ್ಕೊಂಡು ಉತ್ತರ ಕೊಟ್ರೆ ಸಾಕು.
ಹೌದು.
It's possible? ನಿಮ್ಮ ಕೈಲಿ ಆಗುತ್ತಾ? ಅಷ್ಟೊಂದು ನಿಮಗೆ ನಿಮ್ಮಿಂದ ಏನು ಪ್ರಾಬ್ಲಮ್ ಆಗಿಲ್ಲ ಅಂದ್ರೆ you come, ಬನ್ನಿ, ಅದು ವಿಡಿಯೋ ನೋಡೋಣ, ವಿಡಿಯೋ ಪ್ಲೇ ಮಾಡಿ.
ಎಸ್. ಹ್ಮ್
ಆ ಡಾಕ್ಟರ್ ಕರ್ಕೊಂಡು ಹೋಗಿದ್ದಾರೆ. ಕಾರಣ ಇನ್ನೂ ಡಾಕ್ಟರ್ ಪೋಸ್ಟ್ ಮಾರ್ಟಮ್ ಮಾಡಿದ್ರು ಅಂತ ತೋರಿಸ್ಕೊಳ್ಳಿಕ್ಕೆ. ಅದಕ್ಕಿಂತ ಇವರು ಮಂಗಳೂರಿಗೆ ಕಳಿಸ್ಬೋದಿತ್ತು ಪೋಸ್ಟ್ ಮಾರ್ಟಮ್. ಎಲ್ಲಿ ಕಳಿಸಿದ್ರು ಮುಚ್ಚಾಕೋದು ಮುಚ್ಚಾಕ್ತಾರೆ ಅವರು. ಯಾಕಂದ್ರೆ ಇಲ್ಲಿ ಮುಚ್ಚಾಕೋರು ಅಲ್ಲಿ ಮುಚ್ಚಾಕೋದು ಇರ್ತಾರೆ. ಆದ್ರೆ ನಿಜವಾಗಿ ನೀವು ಸತ್ಯ ಹೇಳೋದಾದ್ರೆ ಯಾರೋ ಒಬ್ಬ ಪುಣ್ಯಾತ್ಮ ಭೇಟಿಗೆ ಹೇಳಿದ್ರು, ನಾನು ನ್ಯೂಸ್ ಅಲ್ಲಿ ನೋಡಿದ್ದೇನೆ. ಈ ಆದಮನನ್ನು ಮತ್ತೆ ಯಾರೋ ಪೊಲೀಸ್ ಹೇಳಿದ್ರು, ಅವರಿಬ್ಬರನ್ನ ಇಟ್ಕೊಂಡು ಬಿಗಿದ್ರೆ ಸತ್ಯ ಎಲ್ಲವೂ ನಿಜ ಹೊರಗೆ ಬರ್ತದೆ.
ಈ ಸಂತೋಷ ನಮಗೆ ಕೊಟ್ಟರೆ ಇದು, ಆದ್ರೆ ಕೊಡೋದಿಲ್ಲ. ಯಾಕಂದ್ರೆ ಅವ್ರಿಗೆ ಅವ್ರ ಹೈ ಇನ್ಫ್ಲುಯೆನ್ಸ್ ಇರೋದ್ರಿಂದ ಏನೋ ಮುಟ್ಟುವಷ್ಟು ತಾಕತ್ತು ಇರೋದಿಲ್ಲ ಪೊಲೀಸ್ನವ್ರಿಗೆ. ಎಲ್ಲ ಅವರವರೇ ಒಂದಾಗಿರ್ತಾರೆ.
ಕಾಲದ ಮಹಿಮೆ, ಕಾಲೇ ತಸ್ಮೈ ನಮಃ.
ನಿಜ. ಇದು ಇವರ ಇವರ ಒಂದು ಸತ್ಯ ಧರ್ಮ ದಾರಿಗೆ ಬರ್ಬೇಕಂದ್ರೆ Dharmasthala ವನ್ನು ಗೌರ್ಮೆಂಟ್ಗೆ ಕೊಟ್ರೆ ಪರ್ಫೆಕ್ಟ್ ಓಕೆ. ಇವರು ಹೊರಗಿನಿಂದ ಚಂದ ಮಾಡಿ ಒಳಗಿನಿಂದ ಉಳುಕು ಮಾಡ್ತಾರೆ, ಅದು ಗೊತ್ತಾಗೋದೇ ಇಲ್ಲ. ಗೌರ್ಮೆಂಟ್ ಅದರಲ್ಲಿ ಇನ್ವಾಲ್ವ್ ಆಗದ ಕಾರಣ ಇಂಥದ್ದು ಸಾವಿರಾರು ಆಗ್ಲಿಕ್ಕೆ ಚಾನ್ಸ್ ಇದೆ. ಇನ್ನ ಇನ್ನೂ ಆಗ್ತದೆ ನೋಡಿ, ಇದೀಗ ಕಮ್ಮಿ ಮಾಡಿದ್ದಾರೆ, ಸ್ವಲ್ಪ ಸಮಯಕ್ಕೆ ಕಮ್ಮಿ ಮಾಡಿದ್ದಾರೆ. ಇನ್ನು ಇದರಿಂದ ಜಾಸ್ತಿನೇ ಮಾಡ್ತಾರೆ, ಮನೆ ಮನೆ ರುಜು ಮಾಡುವಂಥದ್ದು ಬರ್ತದೆ, ಅವರು ಮಾಡ್ತಾರೆ. ಯಾಕಂದ್ರೆ ಅಷ್ಟು ಪವರ್ ಇದೆ ಅವ್ರಿಗೆ. ಈಗ ಇದು ಕಮ್ಮಿ, ಈಗ ಎಲ್ಲ ನಿಮ್ಮ ಮೂಲಕ ಎಲ್ಲ ಎದ್ದಿದ್ದಾರೆ, ಒಂದು ಸ್ವಲ್ಪ ಭಯದಲ್ಲಿ ಅಡಿಕೊಂಡಿದ್ದಾರೆ ಸ್ವಲ್ಪ ಸಮಯ. ಇನ್ನೊಂದು ವರ್ಷ ಹೋದಾಗ ಹೋದಾಗ ಮನೆ ಯಾರಿಗೆ ನನಗೆ ಭಯ, ನನ್ನನ್ನು ಕೊಂದಾಕ್ತಾರಂತ ಭಯ ನನಗೆ.
ನಿಮ್ಗೆ ಇಲ್ಲಿಗೆ ಬರ್ಲಿಕ್ಕೆ ಭಯ ಆಗಲಿಲ್ಲ? ನಿಮ್ಗೆ ಅಲ್ಲ ಅಲ್ಲ, ಅದು ಭಯ ಇದೆ. ಹರೀಶ್ ಶೆಟ್ಟರ್ ಮನೆಗೆ ಬರ್ಲಿಕ್ಕೆ ನಿಮ್ಗೆ ಭಯ ಆಯ್ತು?
ಇಲ್ಲ ಇಲ್ಲ, ನನಗೆ ಭಯ ಇಲ್ಲ. ಇಲ್ಲಿಗೆ ಬರ್ಲಿಕ್ಕೆ ನನಗೆ ಭಯ ಇಲ್ಲ. ಅಲ್ಲಿ ಧರ್ಮಸ್ಥಳದ ದ್ವಾರಕ್ಕೆ ಹೋಗ್ಲಿಕ್ಕೆ ನನಗೆ ಭಯ ಇಲ್ಲ. ಧರ್ಮಸ್ಥಳ ಬಸ್ ಹತ್ಲಿಕ್ಕೆ ನನಗೆ ಭಯ. ಏನು ಬಸ್ ಹತ್ತುವರೆಗೆ ನನಗೆ ಜೀವ ಬಿಟ್ಟಿಸುದು. ಬಸ್ ಹತ್ತಿ ಹೊರಗೆ ಹೋದ್ರೆ ನಾನು ಬದುಕಿದೆ ಅಂತ ಒಂದು ಮನಸ್ಸಲ್ಲಿ ಉಂಟು. ಯಾಕಂದ್ರೆ ಅವರು ಇದೆ ಇದೆ ಯಾಕಂದ್ರೆ ಅವರು ಸುಳ್ಳು ಸಾಕ್ಷಿ ಹೇಳುವಂತ ಆರಂಭದಲ್ಲೇ ಹೇಳಿಟ್ಟಿದ್ದಾರೆ, ನಮ್ಮ ಬುಕ್ ಮಾಡಿ ಮಾಡಿದ್ದಾರೆ, ನೀವು ಸುಳ್ಳು ಸಾಕ್ಷಿ ನಾವು ಹೇಳ್ದಾಗ ಹೇಳ್ಬೇಕು.
ಆ ಭಾವನೆ ಇದೆ.
ಯಾಕಂದ್ರೆ ನಾವು ಇಷ್ಟು ವರ್ಷ ಬೇರೆ ಕೆಲಸ ಮಾಡಿದ್ದಕ್ಕೆ ನಮ್ಮನ್ನು ಸಾಕ್ಷಿ ಮಾಡಿ ಒಂದು ಮುಚ್ಚಾಕುವ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ಅಂತಾನೆ ಗೊತ್ತಿಲ್ಲದನ್ನು ನಾವು ಗೊತ್ತಿದೆ ಅಂತ ಹೇಳಲಿಕ್ಕೆ ನಮ್ಗೆ ರೆಡಿ ಇಲ್ಲ. ನಾವು ಇದ್ದ ಸತ್ಯ ಇದ್ದಾಗೆ ಹೇಳುವವರು. ನಮ್ಗೆ ಯಾವತ್ತಿಗೆ ಜೀವೋಪಾಯ ಅಂದ್ರೆ ತಪ್ಪಿಸ್ಬೇಕು, ತಪ್ಪಿಸಿದೆ ಅವ್ರ ಹತ್ರ ಬದುಕಿದೆ. ಈಗ ನಮ್ಗೆ ಒಂದು ಯಾವ್ದೋ ರೇಷನ್ ಕಾರ್ಡ್ ಇದು ಒಂದು ಸಾವಿರ ಏನೋ ಬರ್ತ ಬರ್ತದೆ ಅಂತ ಹೇಳಿ ಆ ಒಂದು ಇದು ಬ್ಯಾಂಕಿನಲ್ಲಿ ಅಕೌಂಟು ಸ್ವಲ್ಪ ಸಮಯ ವ್ಯವಹಾರ ಮಾಡಿದ್ರೆ ಗೊತ್ತಾಗಿರುತ್ತೆ. ಆ ಒಂದು ಇದರಲ್ಲಿ ಕೇಳ್ಕೊಂಡು ಬಂದೆ, ಅದನ್ನು ಮಾಡಿ ಹೋಗ್ತೇನೆ ಅಂತ. ಇವಾಗ ನಮ್ಮ ಸಂಬಂಧಿಕರನ್ನು ಅವರ ಧೈರ್ಯದಲ್ಲಿ ಬಂದು ಹೋಗ್ತಾ ಇದ್ದಾರೆ. ಅವರು ಹೇಳ್ತಾರೆ, ನಮ್ಮನ್ನೆಲ್ಲ ತೋರಿಸಿಕೊಡ್ಬೇಡಪ್ಪ, ನಾವು ಲೋಕಲಲ್ಲಿ ಜೀವನ ಮಾಡುವವರು, ಅವ್ರು ಏನು ಯಾವತ್ತಿಗೆ ಏನ್ ಮಾಡ್ತಾರೆ ಗೊತ್ತಿಲ್ಲ, ನೀನು ದೂರ ಇರುವವನು, ನೀನು ಹೇಳುವ ನಿನ್ನ ಇದು ನೀನು ಹೇಳಿಕೋ, ನಮ್ಮನ್ನು ಇದರಲ್ಲಿ ಎಂಟ್ರಿ ಮಾಡಬೇಡ, ನನ್ನ ಅಕ್ಕ ನನ್ನ ಅಣ್ಣ ಎಲ್ಲರೂ ಭಯ ಪಡ್ತಾರೆ, ಯಾರು ಬರ್ತಾರೆ ಪಾಪ.
ಯಾರು ಬೇಡ.
ಹೇಳದ್ದನ್ನ ನಾವು ಚಿನ್ನಯ್ಯ ಹೇಳದ್ದನ್ನ ಯಾಕೆ ಕೆಲವೊಂದನ್ನ ಓವರ್ ಅಂತ ಹೇಳ್ತೀನಿ ಅಂತಂದ್ರೆ, ಯಾಕೆ ಕೆಲವೊಂದು ಓವರ್ ಮಾತು ಅದೆಲ್ಲ ಯಾಕೆ ನಿಮಗೆ ಯಾಕೆ ಬೇಕು ಇದು ಈ ತರ ಹೇಳೋದು?
ಹ್ಮ್ ಹ್ಮ್
ಕೆಲವೊಂದು ಓಕೆ, ಅವ್ರು ಮಾತನಾಡೋದನ್ನ ನಾವು ಪ್ರಶ್ನೆ ಮಾಡ್ತೀವಿ, ಸಪೋರ್ಟ್ ಮಾಡಬೇಕಾದ್ರೆ ನಾವು ಪ್ರಶ್ನೆ ಧ್ವನಿ ಎತ್ತೋಣ.
ಹ್ಮ್
ಆದ್ರೆ ಇಂಥ ಈಗ ಒಂದು ಬ್ರೇಕಿಂಗ್ ಹೇಳ್ತೀನಿ, ಇಂತಹ ಮಾತುಗಳು ಬೇಡ ಚಿನ್ನಯ್ಯ, ಇದು ನಿನಗೆ ಸಲ್ಲತಕ್ಕದ್ದಲ್ಲ.
ಹ್ಮ್ ಎಸ್
ಅದು ಚಿನ್ನಯ್ಯನಿಗಾಗ್ಲಿ ಯಾವನಿಗಾದ್ರೂ ಅಷ್ಟೇ, ಯಾವನಿಗೇ ಆಗ್ಲಿ.
ಹ್ಮ್
Dharmasthala ವನ್ನ ಸರ್ಕಾರಕ್ಕೆ ಕೊಟ್ಟರೆ ಒಳ್ಳೆಯದು ಅಂತ ಹೇಳ್ತಾನೆ ಇವನು. ಇವನು ಯಾವನಯ್ಯ ಹೇಳಕ್ ಅದನ್ನ?
ಹ್ಮ್
ನೀನ್ ಯಾರು? Who are you?
Who are you? ಬನ್ನಿ, ಅದ್ರ ಸಂಬಂಧಪಟ್ಟಂತೆ ಏನ್ ಹೇಳಿದನ್ ನೋಡಿ. ಹೊರಗಿನಿಂದ ಚಂದ ಮಾಡಿ ಒಳಗಿನಿಂದ ಹುಳುಕು ಮಾಡ್ತಾರೆ, ಇದೆಲ್ಲ ನಿನಗೆ ಬೇಡ. ಮನೆ ಮನೆಗೆ ಲೂಟಿ ಮಾಡೋ ಪರಿಸ್ಥಿತಿ ಬರುತ್ತೆ, ಧರ್ಮಸ್ಥಳ ಬಸ್ ಹತ್ತೋಕು ನನಗೆ ಭಯ ಆಗುತ್ತೆ, ಸುಳ್ಳು ಸಾಕ್ಷಿ ಹೇಳು ಅಂತ ಆರಂಭದಲ್ಲೇ ಹೇಳಿದ್ದಾರೆ. ನಾನು ಇದ್ದ ಸತ್ಯವನ್ನ ಇದ್ದ ಹಾಗೆ ಹೇಳ್ತಿದ್ದೀನಿ. ಚಿನ್ನಯ್ಯನಿಂದ ಮತ್ತೊಂದು ಸ್ಫೋಟಕ ಹೇಳಿಕೆ.
ಧರ್ಮಸ್ಥಳವನ್ನ ಸರ್ಕಾರಕ್ಕೆ ಕೊಟ್ರೆ ಒಳ್ಳೇದು ಅನ್ನುವಂಥ ಹೇಳಿಕೆಯನ್ನ ಚಿನ್ನಯ್ಯ ಕೊಟ್ಟಿರುವಂತದ್ದು. ಹೊರಗಿನಿಂದ ಚಂದ ಮಾಡಿಕೊಂಡು ಒಳಗಿನಿಂದ ಹುಳುಕ್ ಮಾಡ್ತಾರೆ, ಮನೆ ಮನೆಗೆ ಲೂಟಿ ಮಾಡುವಂತಹ ಪರಿಸ್ಥಿತಿ ಬರ್ತಾ ಇದೆ. ಧರ್ಮಸ್ಥಳ ಬಸ್ ಹತ್ತೋದಕ್ಕೂ ಕೂಡ ಭಯ ಆಗ್ತಾ ಇದೆ ನನಗೆ, ನಡಕ ಸ್ಟಾರ್ಟ್ ಆಗ್ತಾ ಇದೆ. ಸುಳ್ಳು ಸಾಕ್ಷಿ ಹೇಳುವಂತ ಸ್ಟಾರ್ಟಿಂಗ್ ಅಲ್ಲೇ ಹೇಳಿದ್ರು, ನಾನು ಇದ್ದ ಸತ್ಯವನ್ನ ಇದ್ದ ಹಾಗೆ ಹೇಳ್ತಾ ಇದ್ದೀನಿ. ಚಿನ್ನಯ್ಯನಿಂದ ಮತ್ತೊಂದು ಸ್ಫೋಟಕ ಹೇಳಿಕೆ ಇದೀಗ ರಿವೀಲ್ ಆಗಿರುವಂತದ್ದು. ಚಿನ್ನಯ್ಯ ಹೇಳ್ತಾ ಇರೋದೇನು,
ಅಲ್ಲ, ನಾವು ನಾವು ಹೇಳುವಂಥದ್ದು ಧರ್ಮಸ್ಥಳವನ್ನ ಸರ್ಕಾರಕ್ಕೆ ಕೊಡ್ಬೇಕು ಅಂತ ನೀನ್ ಯಾವ ದೊಡ್ಡ ನಾಯಕನಯ್ಯ ಹೇಳೋದಕ್ಕೆ?
ಹ್ಮ್
ನೀನ್ ಯಾವ ದೊಡ್ಡ ನಾಯಕ? Who are you? ನಿನ್ ಕೆಲಸ ಏನು? ಇಲ್ಲಿ ಬಂದಿದ್ದೇನ್ ಕೆಲಸ ನಿನಗೆ? ಏನ್ ಕೆಲ್ಸಕ್ಕೆ ಬಂದಿದ್ದೆ ನೀನು?
ಹೆಣ ಹೆಣ ಉಳಕ್ಕೆ
ಹೆಣ ಹೂತಿದ್ದಲ್ವಾ ನೀನು? ನೀನು ಅದ್ರ ಆರೋಪ ಮಾಡ್ತಾ ಇದೆಯಲ್ವಾ, ಇಲ್ಲಿ ಕೊಲೆಗಳು ನಡೆದಿದೆ, ಇಲ್ಲಿ ದೌರ್ಜನ್ಯಗಳು ನಡೆದಿದೆ ಅನ್ನೋದಷ್ಟೇ ನಿನ್ ಕೆಲಸ. ಇವಾಗ ನೀನು ಅದನ್ನ ಆರೋಪ ಮಾಡು, ಅದನ್ನ ಸಾಬೀತು ಮಾಡು. ಅದು ಬಿಟ್ಬಿಟ್ಟು ದೇವಸ್ಥಾನವನ್ನು ಸರ್ಕಾರಕ್ಕೆ ಕೊಡ್ಬೇಕು, ಆ ಇದನ್ನೆಲ್ಲ ಹೇಳಕ್ ನೀನ್ ಯಾವ ದೊಡ್ಡ ನಾಯಕ? ಆ ನೀನು ನಾಲಾಯಕ. ನೀವು ನೀವೆಲ್ಲ ಸೇರ್ಕೊಂಡು ಇದ್ರೆಲ್ಲ ಅರ್ಥ ಆಗುತ್ತೆ. ನೀವು ಇಷ್ಟೆಲ್ಲ ಕಷ್ಟಪಟ್ಕೊಂಡು ಏನೋ ತಪ್ಪುಗಳು ನಡೆದಿದೆ, ಶಿಕ್ಷೆ ಆಗ್ಲಿ ಅಂತ ಹೋರಾಟ ಮಾಡ್ಕೊಂಡ್ ಬರ್ತೀರಾ, ಕೊನೆಗೆ ಇಂಥ ಒಂದೊಂದು ಡೈಲಾಗ್ ಹೊಡೆದು ಬಿಟ್ಟು ಅದನ್ನ ಹಂಗೆ ಉರುಳಿಸ್ಬಿಡ್ತೀರಾ. ಯಾಕಯ್ಯ ಬೇಕು ನಿಮ್ಗೆಲ್ಲ? ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಅವಿವೇಕಿಗಳು ತಗೊಬಂದು ಪ್ಲೇ ಮಾಡ್ರಿ, ಅದು ಏನು ಹೇಳಿದೆ ನೋಡೋಣ. ಅದರಲ್ಲೇ ಈಗ ಈಗ ಹಿಂದೆ ಹೋಯ್ತಲ್ಲ, ಅದೇ ವಿಡಿಯೋದಲ್ಲೇ ಎಲ್ಲ ಮಾತಾಡಿರೋದು.
ಹ್ಮ್.
ಒಂದ್ಸಲ ಹಿಂದಕ್ಕೆ ಓಡಿಸ್ಕೊಂಡು ಒಂದ್ಸಲ ನೋಡ್ಕೊಳ್ಳಿ, ಅದರಲ್ಲೇ ಹೇಳಿರೋದಂತೆ.